ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿಯ ಒಂದು ಎರಡು ಮೂರು ನಾಲ್ಕು ಎಪಿಸೋಡ್ನ ಒಂದು ಹೈಲೈಟ್ಸ್, ಒಂದು ಮುನ್ನೋಟ ತೋರಿಸ್ಲಿಕ್ಕೆ ಹೊರಟಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಇತ್ತ ಮೀನನ ಪ್ರವೇಶ ಆಗ್ತದೆ. ಅವಳು ಹೂನ್ ತಗೊಂಡ್ ಬರ್ತಾಳೆ. ಬರ್ತಿದ್ದಾಗೇನೆ ಅರ್ಚಕರು ಅಲ್ಲಿ ಮದ್ವೆ ಮಾಡಿಸ್ತಾ ಕೂತ್ಕೊಂಡು ಹೇಳ್ತಾರೆ, ಈ ಸುತ್ತಲೂ ಕೂಡ ಹೂ ಮಾರೋರು ಬೇಕಾದಷ್ಟು ಜನ ಇದ್ದಾರೆ, ಆದ್ರೆ ಅವಳ ಕಟ್ಟದಂತ ಹಾರನ ತಗೊಂಡೋಗಿ ದೇವ್ರ ಪಾದದಡಿಯಲ್ಲಿ ಇಟ್ಟು ಆಶೀರ್ವಾದ ಪಡ್ಕೊಂಡ್ ಬಂದು ಅದೇ ಹಾರನ ತಗೊಂಡ್ ಬಂದು ಮಧು ಮಗಳಿಗೆ ಮದುಮಗನಿಗೆ ಕೊಟ್ಟು ಆಶೀರ್ವದಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಮೀನಾ ಒಬ್ಳು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಹೊಗಳ್ತಾರೆ ಅವಳನ್ನ. ಸರಿ, ಅದಕ್ಕೆ ಹೇಳ್ತಾಳೆ ಅರ್ಚಕ್ರ ಜೊತೆ, ಈ ದಿನ ನಮ್ದು, ನಾಳೆ ದಿನ ಏನು ಯಾರದ್ದು ಗೊತ್ತಿಲ್ಲ ಅಂತ ತಂಗಿಗೆ ಹೂ ಮುಡಿಸ್ತಾ ಇರ್ತಾಳೆ. ಹೂ ಮುಡ್ಸಿದ್ರೆ ರೇಗಿಸ್ತಾರಕ್ಕ, ಯಾ ಕಾಲೇಜಿಗೆ ಹೂ ಮುಡ್ಕೊಂಡೋದ್ರೆ ರೇಗಿಸ್ತಾರ, ಯಾರು ಹೇಳ ಅವ್ರಿಗೆ ಸರಿಯಾಗಿ ಮಾಡ್ತೀನಿ, ಹೂ ಅನ್ನೋದು ಹೆಣ್ಣು ಅವಿಭಾಜ್ಯ ಅಂಗ ಕಣೆ ಅಂತ ಹೇಳ್ತಾರೆ. ಅವರಪ್ಪ ಎಲ್ರಿಗೂ ಕಬ್ನಾಳ್ ತಂದು ಕೊಡ್ತಾರೆ. ಅದಕ್ ಮಂಜ ಇದ್ದಾನೆ, ಏನಪ್ಪ ನೀನು ಫ್ರೆಶ್ ಆಗಿ ಫ್ರೂಟ್ ಜ್ಯೂಸ್ ಕೊಡಿಸ್ತೀಯ ಅಂದ್ರೆ ಈ ಚೀಪ್ ಆಗಿರೋದು ಇದ್ ಕೊಡಿಸ್ತಾರಪ್ಪ, ಕುಡಿಯೋಕ್ ವಾಕರಿಕೆ ಆಗತ್ತೆ. ಈಗ ಅನ್ಬೇಡ್ವ ಮಂಜ, ಇದೇ ಅಲ್ವೇನೋ ನಮ್ಗೆ ಅನ್ಕೊಡ್ತಾ ಇರೋದು. ಅದಕ್ ಮೀನೇ ಹೇಳ್ತಾಳೆ, ಈ ಕಬ್ ಜ್ಯೂಸ್ ನಲ್ಲಿ ಎಷ್ಟು ಸತ್ವ ಇರುತ್ತೆ ಅಂತ ಗೊತ್ತಾ ಅಕ್ಕ, ದಿನ ಅದೇ ಬ್ಲೇಡ್ ಹಾಕ್ತೀಯಲ್ಲೇ, ಚಪ್ಪರ್ ಲೈಫ್ ಅಂತ ನಮಗ್ ಗೊತ್ತೇ, ಆ ಲೈಫ್ ನ ಸೂಪರ್ ಲೈಫ್ ಮಾಡ್ಕೊಳ್ಳೋದು ನಿನ್ ಕೈಲಿದೆ, ಚೆನ್ನಾಗೋದು ಮುಂದ್ ಬಾ, ಸರಿನಾ, ಕುಡಿ ಈಗ ಅಂತ ಹೇಳಿ ಮೀನಾ ಹೇಳ್ತಾಳೆ. ಸರಿ, ಮೂವರು ಕೂಡ ಕುಡಿತಾರೆ. ಕುಡಿದ ಮೇಲೆ ಅವರಪ್ಪ ಆಶೀರ್ವದಿಸಿ ಕಳಿಸ್ತಾರೆ. ಆನಂತರ ಮೀನಾ ಇದ್ದವಳು ತಗೋ ಅಂತ ಹೇಳಿ ಖರ್ಚಿಗೆ ಇಬ್ಬರಿಗೂ ಕೂಡ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡ್ತಾಳೆ. ಅಕ್ಕ, ಇದ್ರಲ್ಲಿ ಡೊನಾಲ್ಡು ಬರ್ಗರು ಕೂಡ ಬರಲ್ಲ ಕಣೆ, ಅವನ ಆಗ್ಲೇ I five ಜೀವನದ ಕಡೆಗೆ ಕೈ ಹಾಕ್ತಾ ಇರೋನು ಅವನು, ಬೇಡ ಅಂದ್ರೆ ಕೊಡು. ಆದ್ರೆ ಕಷ್ಟಪಟ್ಟು ದುಡಿತಕ್ಕಂತ ಅದ್ರ ಅರಿವು ಮೀನಾಗ್ ಮಾತ್ರ ಚೆನ್ನಾಗಿದೆ. ಏನೇ ಇವನು ಇಷ್ಟೊಂದು ವೈಫೈ ಜೀವನಕ್ಕೆ ಇದ್ ಮಾಡ್ತಾನೆ, ನಮ್ ಮನೆ ಕಷ್ಟ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಮ್ಮ, ಅವನಿನ್ನೂ ಚಿಕ್ಕ ವಯಸ್ಸು, ನಿಧಾನಕ್ಕೆ ಅರ್ಥ ಆಗತ್ ಬಿಡು ಅಂತ ಹೇಳಂತಾಳೆ. ಇದು ಮೊದಲನೇ ಎಪಿಸೋಡಿನ ಒಂದು ಚಿಕ್ಕ ನೋಟ. ಇತ್ತ ಎರಡನೇದಾಗಿ ಸೂರ್ಯ ಕಾರ್ ಓಡಿಸ್ತಾ ಇರ್ತಾನೆ. ಕಾರ್ ಓಡಿಸ್ಬೇಕಾದ್ರೆ ಅಲ್ಲಿ ಇಬ್ರು ಪ್ಯಾಸೆಂಜರ್ಸ್ ಅವನ ಕಾರಿಗೆ ಬಂದಿರ್ತಾರೆ. ಬಂದಾಗ ಅವರಿಬ್ರು ಕೂಡ ಕಾರ್ನಲ್ಲೇ ಲವ್ ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ನು ರ್ಯಾಶ್ ಆಗಿ ಡ್ರೈವ್ ಮಾಡ್ಕೊಂಡು ಹೋಗ್ತಾನೆ. ಯಾಕೋ ಹಿಂಗೆ ರ್ಯಾಶ್ ಆಗಿ ಡ್ರೈವ್ ಮಾಡಿಸ್ಕೊಂಡು ಹೋಗ್ತೀಯಾ, ನಿಲ್ಸೋ ಅಂತ ಹೇಳ್ತಾನೆ. ನಿಲ್ಲಿಸ್ತಾನೆ. ನಿಲ್ಸ್ಬಿಟ್ಟು, ಯಾಕೋ ನಾವ್ ಹೇಳಿದ ತಕ್ಷಣ ನಿಲ್ಲಿಸ್ದೆ, ಇಷ್ಟು ರ್ಯಾಶ್ ಆಗಿ ಡ್ರೈವ್ ಮಾಡ್ತೀಯಾ ಅಂತ ನಾವು ಎದುರಿಸಿದ್ದಷ್ಟೇ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಚಪ್ಪರ್ಗಳ, ನಿಮ್ ನಾಯಿ ಲವ್ ನೋಡಕ್ಕಾಗ್ತಾ ಇಲ್ಲ, ಇಳಿದ್ಬಿಟ್ಟು ಸೈಲೆಂಟ್ ಆಗಿ ನಡ್ಕೊಂಡು ಹೋಗಿ. Is insulting us. ಏಯ್ ಹಿಡ್ಕೊಳ್ಳಲೆ, ನಿಜವಾಗ್ಲೂ ನಿಮ್ಮ ಓನರಿಗೆ ಫೋನ್ ಮಾಡಿ ಹೇಳ್ಬೇಕಾಗುತ್ತೆ, ಯಾವನಿಗೆ ಬೇಕಾದ್ರೂ ಫೋನ್ ಮಾಡ್ಕೋ, ನಂಗೆ ಕೇರೆ ಮಾಡೋದಿಲ್ಲ, ಸೈಲೆಂಟ್ ಆಗಿ ಇಳ್ಕೊಂಡು ಹೋದ್ರೆ ಸರಿ ಇವಾಗ ಅಂತೇಳಿ ಸೂರ್ಯ ಅವ್ರಿಬ್ರು ಇಳಿಸ್ಬಿಡ್ತಾನೆ. ಒಂಥರ ಅಸಭ್ಯವಾಗಿರ್ತದೆ. ಅವ್ರಿಬ್ರು ಬರ್ತಾನೆ, ನೋಡ್ತಾ ಇರೋ ನಿಮ್ ಓನರಿಗೆ ಕಂಪ್ಲೇಂಟ್ ಮಾಡ, ಅಯ್ಯೋ ನಿಮ್ಮ ಲೈ ಹೇಳ್ಕೊ ಹೋಗಲೈ ಅಂತ ಅಂತಾನೆ. ಬಂದ್ಬಿಟ್ಟು ಇಲ್ಲಿ ಕಂಪ್ಲೇಂಟ್ ಮಾಡ್ತಾನೆ ಅಂತೆ ಕಂಪ್ಲೇಂಟ್. ಅಷ್ಟೊತ್ತಿಗೆ ಚೇತನ್ ಬರ್ತಾನೆ. ಸುಮ್ನೆ ಹೋದ್ರೆ ಸರಿ, ಇವಾಗ ಚೇತನ್ ಬರ್ತಾನೆ. ಚೇತನ್ ಬಂದ್ಬಿಟ್ಟು ಮತ್ತೆ ಕಿರಿಕ, ಕಸ್ಟಮರ್ ನಡು ಬೀದಿನ ನನ್ ಕಾರ್ನ ಲಾಡ್ಜ್ ಮಾಡ್ಕೊಂಡ್ರೆ ಸುಮ್ನೆ ಬಿಟ್ಬಿಡ್ಬೇಕಾ? ಅನ್ನ ಕೊಡೋ ದೇವ್ರ ಕಣೋ ಇದು, ಕೆಟ್ಟದಾಗ್ ನಡ್ಕೊಂಡ್ರೆ ಕಾಲ್ ಮುರ್ದಾಕ್ಬಿಡ್ತೀನಿ ಅಲ್ಲೋ ಮಗ. ಊರವ್ರ ಜೊತೆ ಎಲ್ಲ ಜಗಳಾಡ್ಕೊಂಡು ವಾರಕ್ಕೊಂದ್ಸಲ ಕೆಲ್ಸ ಬಿಟ್ರೆ ಮುಂದೆ ಹೆಂಗೋ ಹಂಗಂತ ನಾನು ಸಿಕ್ಕವ್ರನ್ನೆಲ್ಲ ಅದಕ್ಕೆ ಕಾಂಪ್ರಮೈಸ್ ಆಗಕ್ಕಾಗುತ್ತೇನಾ? ಸೀನೇ ಇಲ್ಲ. ನಿಂದು ಒಂದು ಸಿದ್ಧಾಂತ ನೀನು ಹಿಂಗ್ ಉರ್ದ್ ಬೀಳ್ತೀಯಲ್ಲ, ಹಾ ಲವ್ ಬೀಳ್ತೀಯಲ್ಲ, ಆಗ ನಿನ್ ಸಿದ್ಧಾಂತ ಹೇಗಿರುತ್ತೆ ಅಂತ ನೋಡ್ತೀನಿ. ಲವ್ ಅದು ಈ ಸೂರ್ಯ, ಹೇ ಸಾಧ್ಯನೇ ಇಲ್ಲ ಬಿಡ ಮಗ ಅಂತ ಅಂತಾನೆ. ಅದಕ್ಕೆ ಸರಿಯಾಗಿ ಅವ್ರು ಮಾತಾಡ್ತಿದ್ದಂಗೆ ಮೀನಾ ಎದುರಿಗೆ ಬರ್ತಾ ಇರ್ತಾಳೆ ಸೈಕಲ್ನಲ್ಲಿ. ಆನಂತರ ಸರಿ ಸೂರ್ಯ ಆಮೇಲೆ ಆ ಕಡೆಗೆ ಹೊರ್ಟೋಗ್ತಾನೆ. ಹೊರಟೋದ್ಮೇಲೆ ಆ ಸೂರ್ಯನನ್ನ ಅವ್ರ ಅಜ್ಜಿ ಮಾತಾಡ್ತಾ ಇರ್ತಾರೆ, ನಿನ್ನನ್ನ ಬರೀ ಎತ್ತಿದ್ದಷ್ಟೇಯ, ಆ ನಿನ್ನನ್ನ ಬಾಚಿ ಬಳ್ದು ದೊಡ್ಡನ್ ಮಾಡಿದ್ದು ನಾನೇಯ, ಆ ಹೇಳು ಲಕ್ಕಿ, ಅದು ಕಾರಲ್ಲಿ ಕೂತು ಒಂದು ಜೋಡಿ ಚೇಷ್ಟೆ ಮಾಡ್ತಿತ್ತು, ಕೋಪ ಬಂದು ನಾಕ್ ಬರ್ಸ್ಬಿಟ್ಟಿಯಾ ಅಂತ ಅಜ್ಜಿ ಅಂತಾರೆ. ಅಯ್ಯೋ ಇಲ್ಲ, ಸುಮ್ನೆ ವಾರ್ನಿಂಗ್ ಕೊಟ್ಟು ಕಳಿಸ್ದೆ ಲವ್ ಮುಂಡೆದೆ, ನಿಮ್ಮ ಅಪ್ಪ ನೋಡಿದ್ರೆ ನಿನ್ನ ನೆಟ್ಟಕ್ ಕೆಲ್ಸ ಇಲ್ಲ ಅಂತ ಗೋಳಾಡ್ತಾನೆ, ಆ ನೀನ್ ನೋಡಿದ್ರೆ ಮೂರ್ ದಿನಕ್ಕೊಂದ್ ಕೆಲ್ಸ ನಾಲ್ಕ್ ದಿನಕ್ಕೊಂದ್ ಕೆಲ್ಸ ಬಿಡ್ತಾ ಇರ್ತೀಯಲ್ಲೋ, ಹೀಗೆ ಬಿಡ್ತಾ ಇದ್ರೆ ನಾಳೆ ಬೂವತ್ತಿನಾಗ ಹೇಗೋ ಅಂತ. ನೀನಿಲ್ವಾ ಚಿನ್ನ, ಆಹಾಹಾ ಏನ್ ಮಸ್ಕಾಕೇನ್ ಕಡಿಮೆ ಇಲ್ಲ ಅಂತ ಅಂತಾರ ಅಜ್ಜಿ. ಲೈ ಮೊಮ್ಮಗ್ನೆ, ನಿಮ್ಮಮ್ಮನ್ ಮೇಲಿರೋ ಕೋಪನ ಬೇರೆಯವ್ರ ಮೇಲೆ ತೋರ್ಸ್ಬಿಡಕ್ಕಣೋ, ಸ್ವಲ್ಪ ಹದ್ದು ಬಸ್ತಲ್ಲಿರೋ, ಲೈಫಲ್ಲಿ ಡೆವಲಪ್ ಆಗೋದ್ ನೋಡು. ಈ ಲಕ್ಕಿ ಮೊಮ್ಮಗ ನೀನು, ಜಗತ್ ಮೆಚ್ಚೋ ಹಾಗ್ ಬದುಕಬೇಕು. ಸರಿ ಆಯ್ತು, ಊರ್ಗೊಂದ್ಸಲ ಬಂದೋಗೋ ನೋಡ್, ಬಾಳ ದಿನ ಆಯ್ತು, ನನಗೂ ನಿನ್ ನೋಡ್ಬೇಕು ಅನಿಸ್ತಾ ಐತೆ ಅಜ್ಜಿ, ಇಷ್ಟೆಲ್ಲ ಟೈಮ್ ಮಾಡ್ಕೊಂಡ್ ಬರ್ತೀನಿ ಸರಿನಾ? ಆಯ್ತಪ್ಪ ಅಂತೇಳಿ ಫೋನ್ ಇಡ್ತಾರೆ ಅಲ್ಲಿಗೆ. ಸರಿ, ನಂತರ ಮೂರನೇದಾಗಿ ಕಾರು ಓಡಿಸ್ತಾ ಹೋಗಿರ್ತಾನೆ. ಹಾಗೆ ಅಜ್ಜಿ ತಾತ ಇಬ್ರು ಬರ್ತಾರೆ, ಕೂರ್ಸ್ಕೊಂಡು ಹೋಗ್ತಾ ಇರ್ತಾನೆ. ಅವ್ನ್ ಮುಂದೆ ಒಬ್ಬ ಬೈಕ್ ನಲ್ಲಿ ರ್ಯಾಶ್ ಆಗಿ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ರ್ಯಾಶ್ ಆಗಿ ಡ್ರೈವ್ ಮಾಡ್ತಾನೆ, ಏ ಚಪ್ಪರ್, ಹಿಂಗೆ ಹೋಗ್ತಾ ಇದ್ರೆ ಖಂಡಿತ ಎಲ್ಲೋ ಅಂತ ಡ್ಯಾಶ್ ಆಗ್ತದೆ ಅಂತಾರೆ. ಆಮೇಲೆ ಒಳಗ್ ಕೂತಂತ ತಾತ ನಿಧಾನ ಕೂರ್ಸಪ್ಪ ಸ್ವಲ್ಪ ಅಂತ ಹೇಳಿ ಅಂತಾರೆ. ಸರಿ ಹಂಗಂತಿದ್ದಂಗೆ ಅವ್ನು ಆರ್ಸ್ಕೊಂಡ್ ಆರ್ಸ್ಕೊಂಡು ಹೋಯ್ತಾ ಇರ್ತಾನೆ. ಯಾವ್ದು ಚೈನ್ ಕಿತ್ಬಿಡ್ತಾನೆ. ಆ ಚೈನ್ ಕಿತ್ಕೊಂಡು ಹೋಗ್ತಿದ್ದಂಗೆ ಸೂರ್ಯ ಏನ್ ಮಾಡ್ತಾನೆ, ಅಡ್ಡ ಹಾಕಿದ್ದು ಸರಿಯಾಗಿ ನಾಲ್ಕು ತದಕ್ತಾನೆ. ಶ್ರಮ ಪಟ್ಟು ದುಡಿಯೋ ಯೋಗ್ಯತೆ ಇಲ್ಲ, ಚೈನ್ ಕದಿತೀಯೇನೋ ನನ್ ಮಗನೇ ಅಂತೇಳಿ ಚೆನ್ನಾಗ್ ನಾಲ್ಕು ಇಕ್ತಾನೆ. ಚೆನ್ನಾಗ್ ನಾಲ್ಕು ಇಕ್ಕಿದ್ಮೇಲೆ ಆನಂತರ ಅಲ್ಲಿ ಸೂರ್ಯ ಆ ಬಡಿತಾ ಇರ್ಬೇಕಾದ್ರೆ ಅಲ್ಲಿ ಮೀನಾ ಬಂದು ಬಿದ್ದಿರೋರ್ಗೆ ನೀರ್ ಕೊಡ್ತಾಳೆ ಕುಡಿಯೋಕೆ. ಯಾರವ್ರು, ಯಾಕೆ ಹಿಂಗ್ ನಿನ್ ನೋಡ್ದ ಅಂತ ಹೇಳ್ತಾನೆ. ಮಾಮೂಲಿ ವಸೂಲಿ ಮಾಡೋ ರೌಡಿಗಳು ಅಂತ ಹೇಳ್ತಾನೆ. ಪಾಪ ಅವ್ನ್ ಮಾಡಿದ್ದು ಚೈನ್ ಕತ್ಕೊಂಡು ಹೋಯ್ತಿದ್ರಲ್ಲ ಅಂತ ಅವ್ನು ಹೊಡೆದಿದ್ದು. ಆದ್ರೆ ಇಲ್ಲಿ ಮೀನಾ ಬಂದಾಗ, ಆದ್ರೆ ಮೀನಾಗೂ ಅವನಿಗೂ ಪರಿಚಯ ಇರೋದಿಲ್ಲ, ಮುಖಾಮುಖಿ ಆಗಿರ್ತಾರ ಅಷ್ಟೇ.
ಸರಿ, ಚೈನ್ ತಗೊಂಡ್ ಬಂದ್ ಸೂರ್ಯ ಅವರಮ್ಮ ಅಲ್ಲಿ ನಿಂತಿದ್ದಂತಹ ಆಕೆಗೆ ಕೊಡ್ತಾನೆ, ತಗೊಮ್ಮ ನಿನ್ ಚೈನು, ನನ್ ಚೈನ್ ತಂದ್ಕೊಟ್ಟಿದೀಯಪ್ಪ, ನೂರು ವರ್ಷ ಚೆನ್ನಾಗ್ ಬಾಳಪ್ಪ, ನಿನಗ್ ಚಿಂದಂತ ಹುಡ್ಗಿ ಸಿಗ್ಲಪ್ಪ, ವಯಸ್ಸನ್ ಹುಡ್ಗಿ ಹುಡ್ಗಿನ ಹುಡ್ಗನ್ ನೋಡಿದ್ರೆ ನಿಮ್ಗೆ ಬೇರೆ ಇನ್ನೇನು ಬರೋದೇ ಇಲ್ವಾ ಮಾತು ಅಂತ ಅಂತಾನೆ. ಅಷ್ಟರಲ್ಲಿ ಸೂರ್ಯನಿಗೆ ಫೋನ್ ರಿಂಗ್ ಆಗ್ತದೆ. ಓನರ್ ಯಾಕೆ ಫೋನ್ ಮಾಡ್ತಾವನೆ, ಆ ತಾತ ಅಜ್ಜಿ ಏನಾದ್ರು ಕಂಪ್ಲೇಂಟ್ ಮಾಡಿದ್ರೆ ಹೇಗೆ ಅಂತ ಹೇಳಿ ರಿಸೀವ್ ಮಾಡ್ತಾನೆ. ರಿಸೀವ್ ಮಾಡಿ, ಹಲೋ ನಮಸ್ಕಾರ ಸರ್. ಅಯ್ಯ ನಿನಗೆ ಕೋಟಿ ನಮಸ್ಕಾರ. ಅಯ್ಯ ಏನ್ ಹಿಂಗಂತಾನಲ್ಲ, ಬಾಳ ಫೈರಲ್ ಇದಾನಲ್ಲ, ಏನಯ್ಯ ಮಾಡ್ತಿದೀಯಾ? ಅದು ಹಣ ಸವಾರಿ ಸರ್ ಅಂತಾನೆ. ಅಯ್ಯೋ ನಿನ್ ಕಾರಲ್ಲಿರೋ ಕಸ್ಟಮರ್ ಎಲ್ಲ ನನ್ ತಲೆ ಮೇಲೆ ಸವಾರಿ ಮಾಡ್ತಾ ಇದಾರೆ ಗೊತ್ತಾ, ನಿಮ್ಮ ಅಪ್ಪ ಹೇಳಿದ್ರು ಅಂತ ನಿನಗ್ ಕೆಲ್ಸ ಕೊಟ್ರೆ ಈ ತರನ ಮಾಡೋದು? ಮರ್ಯಾದೆಯಿಂದ ಕಾರ್ ತಗೊಂಡ್ ಬಂದು ನಿಲ್ಸ್ಬಿಟ್ಟು ಕೀ ಕೊಟ್ಟೋಗು, ಇನ್ ಯಾವತ್ತು ನಮ್ಮನೆ ಕಡೆ ಆಗ್ಲಿ ನಮ್ಮ ಆಫೀಸ್ ಕಡೆ ಆಗ್ಲಿ ತಲೆ ಹಾಕ್ಬೇಡ ನೀನು ಅಂತ ಹೇಳಿ ಫೋನ್ ಇಟ್ಬಿಡ್ತಾನೆ. ಸೂರ್ಯಗೆ ಬೇಸರ ಆಗತ್ತೆ. ಸರಿ ಹೋಗ್ತಾನೆ ಹಂಗೆ. ಥತ್ ಏನಿದು ಈ ಸಲನೂ ಕೆಲ್ಸ ಹೋದಂಗಾಯ್ತು, ಏನಪ್ಪ ಮಾಡೋದು ಅಂತ ಹೇಳಿ ಹೇಳ್ತಾನೆ. ಇತ್ತ ಮೀನಾ ಹೂ ದುಡ್ಡು ಕೊಟ್ಬಿಟ್ಟು ಹೂ ತಗೊಂಡೋಯ್ತಾ ಇರ್ತಾಳೆ. ಅಷ್ಟರಲ್ಲಿ ಸೈಕಲಲ್ಲಿ ಬರ್ತಾ ಇರ್ತಾಳೆ ಮುಂದ್ ಮುಂದೆ. ಹಿಂದೆ ಸೂರ್ಯ ಮತ್ತೆ ಚೇತು ಇಬ್ರು ಕೂಡ ಚೆನ್ನಾಗ್ ಕುಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅನಂತರ ಇವ್ರು ಬುಟ್ಟಿ ಬೇರೆ ಇಸ್ಕೊತಾರೆ, ಹೂವಿನ ಬುಟ್ಟಿನ. ರೀ ಬುಟ್ಟಿ ಕೊಡ್ರಿ, ಅದ್ರಲ್ಲಿ ಹೂ ಐತೆ ಅಂತ ಕೇಳ್ತಾಳೆ. ಕೇಳಿದ್ರು ಕೂಡ ಕೇಳೋದಿಲ್ಲ ಪಾಪ, ಕುಡ್ದು ಬಿಟ್ಟಿರ್ತಾರಲ್ಲ ಚೆನ್ನಾಗಿ. ಹೂವಿನ ಬುಟ್ಟಿ ತಗೊಂಡು ಹಿಂಗ್ ಚಲ್ ಬಿಡ್ತಾನೆ. ಆ ಚಲ್ಲಿದ ಹೂವೆಲ್ಲ ಸಂಪೂರ್ಣ ಬಂದು ಆ, ಮೀನಾ ಮೇಲೆ ಬಿದ್ದ್ಬಿಡುತ್ತೆ. ಏನು ಅವನ ಇವಳ ಋಣಾನುಬಂಧದ ಮುನ್ಸೂಚನೆ ಅನ್ನೋ ರೀತಿನಲ್ಲಿ ಹೂ ಬಂದ್ ಬೀಳ್ತದೆ. ಏನು ಚೆನ್ನಾಗಿ ಡ್ಯಾನ್ಸ್ ಮಾಡ್ಬಿಡ್ತಾರೆ ರೋಡಲ್ಲಿ. ಅನಂತರ ಮೀನಾಗೆ ಬಹಳ ಬೇಸರ ಆಗತ್ತೆ. ಬೇಸರ ಆಗಿ ಅವಳು ಪಾಪ ತಗೊಂಡ್ ಸೈಕಲ್ ತಗೊಂಡು ಹೊರಟೋಗ್ತಾಳೆ. ಇಲ್ಲಿಗೆ ಇಷ್ಟು ನಾಲ್ಕರ ಹೈಲೈಟ್ಸ್ ಮುಕ್ತಾಯವಾಗ್ತದೆ. ನಿಮ್ಗೆಲ್ಲರಿಗೂ ಕೂಡ ಆ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಒಂದು ಪ್ರಯತ್ನ, ನನ್ನದೊಂದು ಚಿಕ್ಕ ಪ್ರಯತ್ನ, ಮುನ್ನೋಟದ ಆ ನಿಮ್ಗೆ ಸಿಹಿ ಸಿಗ್ಲಿ ಅಂತ ಹೇಳಿ ಎಲ್ಲರೂ ನೋಡಿ ನನಗೆ ಆಶೀರ್ವದಿಸಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.